ರಾಜ್ಯದಲ್ಲಿ ಇದೇ 26ರಂದು ಮೊದಲ ಹಂತದ ಲೋಕಸಭಾ ಚುನಾವಣೆ ನಡೆಯಲಿದೆ. ಈ ಹಂತದಲ್ಲಿ 14 ಕ್ಷೇತ್ರಗಳಿಗೆ ಮತದಾನ ಜರುಗಲಿದೆ. ಈ ಪೈಕಿ ಕೋಲಾರ ಲೋಕಸಭಾ ಕ್ಷೇತ್ರವೂ ಒಂದಾಗಿದೆ. ಈ ಕ್ಷೇತ್ರದ ಕುರಿತು ಒಂದು ಕಿರುಪರಿಚಯ ಇಲ್ಲಿದೆ.
ಚಿನ್ನದ ಗಣಿಯಿದ್ದ ಕೋಲಾರ ಚಿನ್ನದ ನಾಡು, ಮಾವಿನ ಬೀಡು ಎಂದೇ ಖ್ಯಾತವಾದ ಗಡಿ ಜಿಲ್ಲೆ. ಈ ಲೋಕಸಭಾ ಕ್ಷೇತ್ರ ಪರಿಶಿಷ್ಟ ಜಾತಿಗೆ ಮೀಸಲಾಗಿದೆ. ಮುಳಬಾಗಲು ಆಂಜನೇಯ ದೇವಾಲಯ, ಕುರುಡುಮಲೆ ಗಣಪತಿ ದೇವಾಲಯ, ಅಂತರಗಂಗೆ ಮೊದಲಾದ ತಾಣಗಳು ಕ್ಷೇತ್ರದ ವ್ಯಾಪ್ತಿಯಲ್ಲಿವೆ. ಹೈನುಗಾರಿಕೆ, ತೋಟಗಾರಿಕೆ ಮತ್ತು ರೇಷ್ಮೆ ಕೃಷಿ ಇಲ್ಲಿನ ಪ್ರಮುಖ ಕಸುಬು. ಕೋಲಾರ ಚಿನ್ನದ ಗಣಿ ಈಗ ಸ್ತಬ್ಧವಾಗಿದ್ದರೂ ಚಿನ್ನದ ನಾಡು ಎಂಬ ಖ್ಯಾತಿ ಮಾತ್ರ ಮರೆಯಾಗಿಲ್ಲ. ಸಾರ್ವಜನಿಕ ವಲಯದ ಉದ್ದಿಮೆ Bharat Earth Movers Limited BEML ಸಾಕಷ್ಟು ಜನರಿಗೆ ಉದ್ಯೋಗ ನೀಡಿದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ಕೊಡುಗೆ ಅಪಾರ. ಮಹಾತ್ಮ ಗಾಂಧಿಯವರು ಹಲವು ಬಾರಿ ಅವಿಭಜಿತ ಕೋಲಾರ ಜಿಲ್ಲೆಗೆ ಭೇಟಿ ನೀಡಿದರೆಂದು ಇತಿಹಾಸ ಸಾರುತ್ತದೆ. ಏಕೀಕರಣಕ್ಕೂ ಮುನ್ನ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಕ್ಯಾಸಂಬಳ್ಳಿ ಚಂಗಲರಾಯ ರೆಡ್ಡಿ, ಕೆಸಿ ರೆಡ್ಡಿ ಇದೇ ಕೋಲಾರ ಜಿಲ್ಲೆಯವರು. ಪ್ರಥಮ ಸಾರ್ವಜನಿಕ ಚುನಾವಣೆಯಿಂದಲೂ ಅಸ್ತಿತ್ವದಲ್ಲಿರುವ ಕೋಲಾರ ಲೋಕಸಭಾ ಕ್ಷೇತ್ರ ದ್ವಿಸದಸ್ಯ ಕ್ಷೇತ್ರವೂ ಆಗಿತ್ತು. ಕ್ಷೇತ್ರ ಪುನರ್ವಿಂಗಡಣೆಯ ಬಳಿಕ ಮಾಲೂರು, ಕೋಲಾರ, ಬಂಗಾರಪೇಟೆ, ಕೆಜಿಎಫ್, ಮುಳಬಾಗಿಲು, ಶ್ರೀನಿವಾಸಪುರ, ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಗಳು ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿವೆ. ಪ್ರಸ್ತುತ ಕ್ಷೇತ್ರದಲ್ಲಿ 8,49,489 ಪುರುಷರು ಮತ್ತು 8,68,184 ಮಹಿಳೆಯರು, 211 ತೃತೀಯ ಲಿಂಗಿ ಮತದಾರರು ಸೇರಿ ಒಟ್ಟು 17,17,884 ಮತದಾರರಿದ್ದಾರೆ. 2019ರಲ್ಲಿ ಕ್ಷೇತ್ರದಲ್ಲಿ 77.11% ಮತದಾನವಾಗಿತ್ತು. 1991ರಿಂದ 7 ಬಾರಿ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದ ಕಾಂಗ್ರೆಸ್ನ ಕೆಎಚ್ ಮುನಿಯಪ್ಪ ಅವರನ್ನು ಮಣಿಸಿದ ಬಿಜೆಪಿಯ ಎಸ್ ಮುನಿಸ್ವಾಮಿ ಹಾಲಿ ಸಂಸದರು. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕೆವಿ ಗೌತಮ್ ಮತ್ತು ಜೆಡಿಎಸ್ನ ಎಂ ಮಲ್ಲೇಶ್ ಬಾಬು ಅವರ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ.